ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವ ಅಂತ, ಅಂದರೆ ಹಿಂದುತ್ವದ ಅಗತ್ಯಗಳು ಅಂತ. ಈ ಪುಸ್ತಕದಲ್ಲಿ ಸಾವರ್ಕರ್ ಅವರು ಒಂದು ಪ್ರಶ್ನೆಯನ್ನು ಇಡ್ತಾರೆ, ಅಂದರೆ ಪ್ರತ್ಯೇಕ ಹಿಂದೂ ರಾಷ್ಟ್ರ ಆಗಬೇಕು ಅನ್ನುವಂಥ ಪ್ರಶ್ನೆಯನ್ನು ಅವರು ಅಲ್ಲಿ ಬರೀತಾರೆ. SCಗೆ ಆಯೋಗಗಳಾಯಿತು, ಆಯ್ತು, ಅವರಿಗೆ ವಿದ್ಯಾರ್ಥಿ ವೇತನಗಳು ಸಿಗಲಿಕ್ಕೆ ಆರಂಭ ಆಯಿತು. 50 ವರ್ಷಗಳ ಕಾಲ ತಮ್ಮ ಕಚೇರಿಯ ಮುಂದೆ ರಾಷ್ಟ್ರಧ್ವಜವನ್ನು ಹಾರಿಸದಿರಲಿಕ್ಕೆ ಕಾರಣ ಏನು? ಇನ್ನೊಂದು ಸಾರ್ವಜನಿಕ ಸಮಾರಂಭವನ್ನು ಮಾಡ್ತಾರೆ ಅವರು. ಅವರು ಎಲ್ಲಿ ಕೂಡ ರಾಷ್ಟ್ರಧ್ವಜವನ್ನು ಹಾಕಿದ್ದು ನಾವು ನೀವು ನೋಡಲೇ ಇಲ್ಲ.
RSS ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಯಾವ ರೀತಿ ವ್ಯಕ್ತಪಡಿಸ್ತೀರಿ?
ನೋಡಿ, RSS ನಮಗೆಲ್ಲ ಗೊತ್ತಿದೆ, 1925ನೇ ಇಸ್ವಿಯಲ್ಲಿ ಅದು ಸ್ಥಾಪನೆ ಆಯಿತು. ಕೇಶವ ಬಲಿರಾಮ ಹೆಡಗೇವಾರ್ ಅವರು ಅದನ್ನು ಸ್ಥಾಪನೆ ಮಾಡಿದ್ರು ಅನ್ನೋದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ RSS ಆರಂಭ ಆಗಿ ಕೇವಲ 100 ವರ್ಷ ಆಯಿತು ಅಂತ ನನಗೆ ಅನಿಸೋದಿಲ್ಲ. ಅದಕ್ಕೆ ಒಂದು 15 ವರ್ಷ ಮೊದಲೇ RSSನ ಏನು ಪೂರ್ವಾಶ್ರಮ ಇನ್ನೊಂದು ಸಂಘಟನೆ ಈ ದೇಶದಲ್ಲಿ ಇತ್ತು. ಅದನ್ನು ಹಿಂದೂ ಮಹಾಸಭಾ ಅಂತ ಕರೀತಾರೆ. ಅದನ್ನು ಮದನ್ ಮೋಹನ್ ಮಾಳವೀಯ ಅವರು ಸ್ಥಾಪನೆ ಮಾಡಿದರು. ಅದು 1910ರಿಂದ ಅದು ಬಹಳ ಸಮಯ ಅದು ತನ್ನ ಕೆಲಸವನ್ನು ಮಾಡಿದೆ. ಆದರೆ ಈಗ ನೋಡಿ, ಈಗ ಇಲ್ಲಿ ಕರ್ನಾಟಕದಲ್ಲಿ RSSನ ಬೇರೆ ಬೇರೆ ಶಾಖೆಗಳಿವೆ, ಬೇರೆ ಬೇರೆ ಜವಾಬ್ದಾರಿ ಹೊತ್ತವರಿದ್ದಾರೆ. RSSಗಿಂತ ತೀರಾ ಭಿನ್ನವಲ್ಲದ, ಆದರೆ RSSನ ಜೊತೆಗೆ ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲದ ಕೆಲವೊಂದು ಸಂಘಟನೆಗಳು ಹುಟ್ಟಿಕೊಂಡಿದೆ. ನಾವು ಉದಾಹರಣೆಗೆ ಶ್ರೀರಾಮ ಸೇನೆಯನ್ನು ತಕ್ಕೊಳ್ಬೋದು. ಹಾಗೆ RSS ಕೂಡ ಈ ಹಿಂದೂ ಮಹಾಸಭಾದ ಜೊತೆಗೆ ಅವರಲ್ಲಿದ್ದಂಥ ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿಂದ ಅದು ಬಹುಶಃ 1925ರಲ್ಲಿ ಆರಂಭ ಆಯಿತು. ಹೇಗೆ ಶ್ರೀರಾಮ ಸೇನೆ RSS ಹೇಳಿದ್ದನ್ನೇ ಮಾತನಾಡ್ತದೆಯೋ ಹಾಗೆ RSS ಕೂಡ ಹಿಂದೆ ಹಿಂದೂ ಮಹಾಸಭಾ ಏನು ಹೇಳ್ತಿತ್ತು ಅದನ್ನೇ ಮಾತಾಡ್ತಿತ್ತು. ಹಿಂದೂ ಮಹಾಸಭಾಕ್ಕೆ ಒಬ್ಬರು ಲೀಡರ್ ಇದ್ದರು, ಅವರು ಸಾವರ್ಕರ್ ಅವರು. ಸಾವರ್ಕರ್ ಅವರು 1923ರಲ್ಲಿ ಒಂದು ಪುಸ್ತಕವನ್ನು ಬರೀತಾರೆ, ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವ ಅಂತ. ಈ ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವದಿಂದ ಪ್ರೇರಣೆಯನ್ನು ಪಡೆದೇ ಬಹುಶಃ ಈ RSS ಅನ್ನು ಸ್ಥಾಪನೆ ಮಾಡಲಾಯಿತು ಅಂತ ನನಗೆ ಅನ್ನಿಸ್ತದೆ. ನೋಡಿ, RSS ಸ್ಥಾಪನೆ ಆಯಿತು. ನಾವೀಗ RSS ಅನ್ನು ನೋಡುವ, 100 ವರ್ಷ ಆಯಿತು. ಒಂದು ಸಂಸ್ಥೆ 100 ವರ್ಷ ಆಗುವುದು ಅದೊಂದು ಸಣ್ಣ ವಿಷಯ ಏನಲ್ಲ. ಸುಮಾರು 100 ವರ್ಷದಿಂದ ಇವರು ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. ಆದರೆ ಇವರ ದೌರ್ಬಲ್ಯಗಳು ಏನು ಅನ್ನುವುದನ್ನು ನಾವು ನೋಡ್ತಾ ಹೋದರೆ, RSS ಒಂದು ರಿಜಿಸ್ಟರ್ಡ್ ಸಂಸ್ಥೆಯೇ ಅಲ್ಲ.
RSS ಅದು ಯಾವ ದಾಖಲೆಯಲ್ಲಿ ಕೂಡ RSS ಇಲ್ಲ. ಅದು ಒಂದು ಥರ ಫ್ಲೋಟಿಂಗ್ ಆಗಿರುವಂಥ ಸಂಸ್ಥೆ. ಹಾಗೆ ಅಂತೇಳಿ ಅದಕ್ಕೆ ಜನ ಇಲ್ವಾ ಅಂತ ಹೇಳಿದ್ರೆ ಜನ ಇದ್ದಾರೆ, ಆಯ್ತಾ. ಇನ್ನು RSSಗೆ ಅದಕ್ಕೆ ಆದಾಯಕ್ಕೆ ಯಾವುದೇ ಲೆಕ್ಕ ಇಲ್ಲ. ಅದಕ್ಕೆ ಬಹಳಷ್ಟು ಆದಾಯ ಇದೆ. ಅವರು ಈಗ ಗುರುಪೂಜೆ ಅಂತ ಗುರುಪೂರ್ಣಿಮೆಯ ದಿವಸ ಕಾರ್ಯಕ್ರಮ ಮಾಡ್ತಾರೆ. ಅಲ್ಲಿ ಎಲ್ಲರೂ ಅಲ್ಲಿ ಅವತ್ತು ಕಾಣಿಕೆಯನ್ನು RSSಗೆ ಹಾಕಬೇಕು, ಅದು RSSನ ಖರ್ಚಿಗೆ ಅಂತ. ಆ ಹಣಕ್ಕೆ ಅಲ್ಲಿ ನಾನು ಕೇಳ್ಪಟ್ಟ ಹಾಗೆ ನೀವು 100 ರೂಪಾಯಿ ಕೊಟ್ಟರೆ 1 ರೂಪಾಯಿ ಅಂತ ಲೆಕ್ಕ ಬರೆಯುವುದು ಅವರು. ಅಂದರೆ ಹಣದ ಮೂಲ, ಹಣದ ಮೊತ್ತ ಯಾರಿಗೂ ಅದು ಗೊತ್ತಾಗಬಾರ್ದು, ಎಷ್ಟು ಹಣ ಇದೆ ಅನ್ನುವುದಕ್ಕೋಸ್ಕರ ಈ ತಂತ್ರವನ್ನು ಅವರು ಉಪಯೋಗ ಮಾಡ್ತಾರೆ. ಅಂದರೆ ಉಳಿದ 99 ರೂಪಾಯಿಗೆ ಯಾವುದೇ ಲೆಕ್ಕ ಅವರೊಳಗೆ ಇಲ್ಲ. ಈ ಹಣ ಎಲ್ಲಿಗೆ ಹೋಗ್ತದೆ, ಇದು ಯಾವುದಕ್ಕಾಗಿ ಉಪಯೋಗ ಆಗ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇದು ಒಟ್ಟು ಅವರ ಸ್ವಯಂ ಸೇವಕರ ನಡುವೆ ಇರುವ ಪರಸ್ಪರ ನಂಬಿಕೆಯೋ ಅಥವಾ ಅದರಲ್ಲಿರುವಂತಹ ಸರ್ವಾಧಿಕಾರವೋ, ಈ ಎಲ್ಲ ವಿಚಾರಗಳಿಂದ ಇದು ನಡೀತಾ ಬಂದಿದೆ. ಇದು ಎರಡನೇದು. ಅದಕ್ಕೆ ಆದಾಯಕ್ಕೆ ಯಾವುದೇ ಲೆಕ್ಕ ಇಲ್ಲ. ನೋಡಿ, ಅವರೊಳಗೆ ಪ್ರಜಾಪ್ರಭುತ್ವ ಅನ್ನೋದು ಇಲ್ಲವೇ ಇಲ್ಲ. RSSನಲ್ಲಿ ಯಾವತ್ತಾದರೂ ವೋಟು ಮಾಡಿದ್ದನ್ನು ನೀವು ನೋಡಿದ್ದೀರಾ? RSSನಲ್ಲಿ ಯಾವತ್ತಾದರೂ ಒಂದು ಸಭೆ ಸೇರಿ ಒಬ್ಬ ನಾಯಕನನ್ನು ಆಯ್ಕೆ ಮಾಡಿದ್ದನ್ನು ನೋಡಿದ್ದೀರಾ? ಇಲ್ಲ, ಗುಪ್ತವಾಗಿ ನಡೀತದೆ. ಯಾವುದೋ ಕಾಣದ ಕೈಗಳು, ಪರದೆಯ ಹಿಂದೆ ನಿಂತಹ ಕೈಗಳು ಒಬ್ಬೊಬ್ಬರನ್ನು ಆಯ್ಕೆ ಮಾಡ್ತಾ ಹೋಗ್ತಾರೆ. ಅದು ಇಲ್ಲಿಂದ ಆರಂಭ ಆಗ್ತದೆ, ಬೂತ್ ಲೆವೆಲಿಂದ ಆರಂಭ ಆಗ್ತದೆ. ಶಾಖೆ ನಡೆಸುವವರು ಯಾರು, ತಾಲೂಕಿನ ಜವಾಬ್ದಾರಿ ಯಾರು, ಕಾರ್ಯವಾಹರು ಯಾರು, ಪ್ರಾಂತ ಕಾರ್ಯವಾಹರು ಯಾರು, ರಾಜ್ಯವನ್ನು ನೋಡಿಕೊಳ್ಳುವವರು ಯಾರು, ಸರಸಂಘ ಚಾಲಕರಾಗುವವರು ಯಾರು. ಹಾಗಾದ್ರೆ ಅಲ್ಲಿ ಪ್ರಜಾಪ್ರಭುತ್ವ ಕೂಡ ಇಲ್ಲ. ಇನ್ನು ನಾಲ್ಕನೇದು ಏನು ಅಂತ ಹೇಳಿದ್ರೆ, RSSಗೆ ಸ್ತ್ರೀಯರ ಪಾತ್ರ RSSನಲ್ಲಿ ಏನಿಲ್ಲ. ಇರಲಿಕ್ಕೆ ರಾಷ್ಟ್ರ ಸೇವಿಕಾ ಸಮಿತಿ ಅಂತ ಒಂದು ಸಮಿತಿ ಉಂಟು. ಆದರೆ ನಾವೆಲ್ಲಾದರೂ ಸ್ತ್ರೀಯರನ್ನು RSSನ ಕೆಲಸ ಮಾಡುವುದನ್ನು ನೋಡಿದ್ದೇವೆ. ಎಲ್ಲಿಯೂ RSSನಲ್ಲಿ ಸ್ತ್ರೀಯರಿಗೆ ಪ್ರವೇಶವೇ ಇಲ್ಲ. ಒಂದು ಥರ ಸ್ತ್ರೀಯರಿಗೆ ನಿಷೇಧ ಹೇರಿದ ರೀತಿಯಲ್ಲಿ ಇದು ಇದೆ. ಇನ್ನು ಐದನೆಯದು, RSS ನಮ್ಮ ರಾಷ್ಟ್ರಧ್ವಜವನ್ನು ಗೌರವಿಸುವುದಿಲ್ಲ. ಹೀಗೆ ಹೇಳುವಾಗ ಅದು ಕಾಂಟ್ರವರ್ಸಿ ಆಗುವ ಸಾಧ್ಯತೆ ಇದೆ. ನಾನು ಯಾವ ಆಧಾರದಲ್ಲಿ ಅವರಿಗೆ ರಾಷ್ಟ್ರಧ್ವಜದ ಮೇಲೆ ಆಸಕ್ತಿ ಇಲ್ಲ ಅಂತ ಹೇಳಿದರೆ, ಅವರು ಸುಮಾರು 50 ವರ್ಷಗಳ ಕಾಲ ತಮ್ಮ ಕಚೇರಿಯಲ್ಲಿ ರಾಷ್ಟ್ರಧ್ವಜವನ್ನೇ ಹಾರಿಸಲಿಲ್ಲ. 50 ವರ್ಷಗಳ ಕಾಲ ತಮ್ಮ ಕಚೇರಿಯ ಮುಂದೆ ರಾಷ್ಟ್ರಧ್ವಜವನ್ನು ಹಾರಿಸದಿರಲಿಕ್ಕೆ ಕಾರಣ ಏನು? ಇನ್ನೊಂದು ಸಾರ್ವಜನಿಕ ಸಮಾರಂಭವನ್ನು ಮಾಡ್ತಾರೆ ಅವರು. ಅವರು ಎಲ್ಲಿ ಕೂಡ ರಾಷ್ಟ್ರಧ್ವಜವನ್ನು ಹಾಕಿದ್ದು ನಾವು ನೀವು ನೋಡಲೇ ಇಲ್ಲ. ನಾವು ಭಾರತೀಯರು, ಭಾರತೀಯರಾದ ನಾವು ನಮಗೊಂದು ರಾಷ್ಟ್ರಧ್ವಜ ಇದೆ. ಆದರೆ ಅವರೆಲ್ಲ ಕಡೆಯಲ್ಲಿಯೂ ಕೇಸರಿ ಧ್ವಜವನ್ನು ಅವರು ಉಪಯೋಗ ಮಾಡ್ತಾ ಇದ್ದಾರೆ. ಅವರಿಗೆ ರಾಷ್ಟ್ರಧ್ವಜದ ಮೇಲೆ ಭಕ್ತಿ ಇರ್ತಿದ್ದರೆ ಅವರು ರಾಷ್ಟ್ರಧ್ವಜವನ್ನು ಸ್ವಾತಂತ್ರ್ಯ ದಿವಸ ಅಥವಾ ರಿಪಬ್ಲಿಕ್ ಡೇ ದಿವಸ ಅವರು ಹಾರಿಸ್ಬೋದಾಗಿತ್ತಲ್ಲ, ಅದನ್ನು ಕೂಡ ಅವರು ಮಾಡಲಿಲ್ಲ. ಇದು RSSನಿಗೆ ಇರುವಂತಹ ದೌರ್ಬಲ್ಯಗಳು. ಇಷ್ಟು ದೌರ್ಬಲ್ಯಗಳನ್ನು ಇಟ್ಟುಕೊಂಡು ಇದೊಂದು ತಾನು ಒಂದು ದೊಡ್ಡ ರಾಷ್ಟ್ರದಲ್ಲಿ ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಸಂಘಟನೆ, ನನಗೆ 100 ವರ್ಷ ಆಯಿತು ಅಂತ ಹೇಳ್ತಾರೆ. ಈ 100 ವರ್ಷ ಆಗಿದೆ ಸರಿಯಪ್ಪ, ಅದನ್ನು ದೇವನೂರು ಮಹಾದೇವ ಅವರು ಹೇಗೆ ಕರೀತಾರೆ ಅಂತ ಹೇಳಿದರೆ, ಬುದ್ಧಿ ಬೆಳೆಯದ ಒಬ್ಬ ದಡೂತಿ ವ್ಯಕ್ತಿಯಾಗಿ ಅವರು ಅದನ್ನು ಕಾಣ್ತಾರೆ RSS ಅನ್ನು. ಅಂದರೆ ದೇಹ ಬೆಳೆದಿದೆ, RSS ಬೆಳೆದಿದೆ, ಆದರೆ ಅದರ ಬುದ್ಧಿ ಬೆಳೆದಿದೆಯಾ ಅನ್ನುವುದು ಅವರ ಪ್ರಶ್ನೆ. ನನ್ನ ಪ್ರಶ್ನೆ ಅದಲ್ಲ. ಬುದ್ಧಿ ಅವರಿಗೆ ಬೆಳೆದಿದೆ, ಎಷ್ಟು ಇರಬೇಕಾಗುತ್ತೆ ಅದಕ್ಕಿಂತ ಹೆಚ್ಚು ಬೆಳೆದಿದೆ, ಆದರೆ ಈ ಬುದ್ಧಿ ಉಪಯೋಗಕ್ಕೆ ಏನು ಸಿಕ್ಕಿದೆ ಅನ್ನೋದು ಪ್ರಶ್ನೆ ನನ್ನ. ನೋಡಿ, ಸ್ವಾತಂತ್ರ್ಯ ಪೂರ್ವದಿಂದ RSS 1925, 47ರಲ್ಲಿ ಸ್ವಾತಂತ್ರ್ಯ ಬಂತು. ಈ 1925ರಿಂದ 2025ರವರೆಗೆ, ಮೊನ್ನೆ ವಿಜಯದಶಮಿಯವರೆಗೆ, ಅದರ ನಂತರ ಕಳೆದಂಥ ಇವತ್ತಿನ ದಿವಸದವರೆಗೆ RSSನಿಂದ ಈ ದೇಶಕ್ಕೆ ಸಿಕ್ಕಿದ ಕೊಡುಗೆ ಏನು? ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಪಾತ್ರ ಏನು? ಸ್ವಾತಂತ್ರ್ಯ ಬಂದಾಗ ಅವರ ಪಾತ್ರ ಏನು? ಸ್ವಾತಂತ್ರ್ಯ ನಂತರ ದೇಶ ಕಟ್ಟುವಲ್ಲಿ ಅವರ ಪಾತ್ರ ಏನು? ಇದನ್ನು ನಾವು ಸ್ಪಷ್ಟವಾಗಿ ಗಮನಿಸದೆ ಹೋದರೆ, ಇವತ್ತು RSSಗೆ 100 ವರ್ಷ ಆಯಿತು ಅಂತ ಎಲ್ಲ ಕಡೆ ವಿಜೃಂಭಿಸಲಿಕ್ಕೆ ಆರಂಭ ಮಾಡಿದೆ. RSS ಅದರದ್ದೇ ಆದ ಪಕ್ಷವನ್ನು ಕೂಡ ಹುಟ್ಟಾಕಿದೆ. BJP ನಮಗೆಲ್ಲ ಗೊತ್ತುಂಟು, ಸಂಘ ಪರಿವಾರದಲ್ಲಿ BJP ಬರ್ತದೆ, ಸಂಘದ ಪರಿವಾರ ಅದು. ಈಗ ನನ್ನ ಪರಿವಾರ, ನನ್ನ ಹೆಂಡತಿ, ನನ್ನ ಮಕ್ಕಳು, ಅದು ನಾನೇ ಇರುವ ಹಾಗೆ ಸಂಘದ ಪರಿವಾರ ಅದು ಮಾತೃ ಸಂಸ್ಥೆ ಅಂತ ಲೆಕ್ಕ ಅವರಿಗೆ. ಆ ತಾಯಿಯ ಮಕ್ಕಳಿವರು. ಈ RSSನ ಮಕ್ಕಳು BJP ಆಗಿರ್ಬೋದು, ಬಜರಂಗದಳ ಆಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳಿರ್ಬೋದು. ಇವರ ಕೊಡುಗೆ ಏನು ಇಷ್ಟು ವರ್ಷಗಳಲ್ಲಿ ಅಲ್ವಾ? ಇದನ್ನೆಲ್ಲ ನಾವು ಲೆಕ್ಕ ಹಾಕಬೇಕಲ್ವ? RSS ಅನ್ನು ನಾವು ನೋಡುವುದಿದ್ರೆ ಕೇವಲ RSS ಅನ್ನು RSS ಒಂಟಿಯಾಗಿ ನೋಡಲಿಕ್ಕೆ ಆಗುವುದಿಲ್ಲ. ನೋಡಿ, ಸ್ವಾತಂತ್ರ್ಯ ಪೂರ್ವದಲ್ಲಿ BJP ಇರಲಿಲ್ಲ. RSS ಸ್ವಾತಂತ್ರ್ಯಕ್ಕಾಗಿ ಏನು ಹೋರಾಟ ಮಾಡಿದೆ? ಒಂದೇ ಒಂದು ಪ್ರಕರಣ ಕೂಡ RSS ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದನ್ನು ನಾವು ನೋಡಲಿಲ್ಲ. ಅದರ ಹೊರತಾಗಿ RSS ಬ್ರಿಟಿಷರ ಜೊತೆಗೆ ಕೈಗೂಡಿಸಿದ್ದನ್ನು ನಾವು ನೋಡಿದ್ದೇವೆ. 1937ರಲ್ಲಿ ಏನು ಕ್ವಿಟ್ ಇಂಡಿಯಾ ಚಳುವಳಿ ಆಯಿತು, ಆ ಸಂದರ್ಭದಲ್ಲಿ RSS quit India ಚಳುವಳಿಯನ್ನು ವಿರೋಧಿಸ್ತದೆ. ಅದು ಬ್ರಿಟಿಷರ ಜೊತೆಗೆ ಅವತ್ತು ಕೈ ಜೋಡಿಸ್ತದೆ. ಇದು ಒಂದು. ಇನ್ನು RSSನವರು ಬ್ರಿಟಿಷರ ಜೊತೆಗೆ ಬೇರೆ ಬೇರೆ ಸಂದರ್ಭದಲ್ಲಿ ಕೈ ಜೋಡಿಸ್ತಾ ಹೋಗ್ತಾರೆ. 1939ನೇ ಇಸ್ವಿಯಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಒಂದು ಸೈನ್ಯವನ್ನು ಕಟ್ತಾರೆ, ಇಂಡಿಯನ್ ನ್ಯಾಷನಲ್ ಆರ್ಮಿ ಅಂತ. ಈ ಇಂಡಿಯನ್ ನ್ಯಾಷನಲ್ ಆರ್ಮಿಯ ಮೂಲಕ ಇಡೀ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಶಸ್ತ್ರಸಜ್ಜಿತ ಹೋರಾಟ ಮಾಡಬೇಕು ಅಂತ ಅವರು ತಯಾರಿಯನ್ನು ನಡೆಸ್ತಾರೆ. ಈ ಸಂದರ್ಭದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು RSS ಅನ್ನು ಸಂಪರ್ಕ ಮಾಡ್ತಾರೆ. ನೀವು ಕೂಡ ಒಂದು ಪ್ಯಾರಾಮಿಲಿಟರಿಯ ಹಾಗೆ ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ಯೂನಿಫಾರ್ಮ್ ಇದೆ, ನೀವು ಕವಾಯತು ಮಾಡ್ತೀರಿ, ನೀವು ನಮ್ಮ ಜೊತೆಗೆ ಸೇರಿಕೊಂಡು ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡುವಂಥ RSS ಅನ್ನು ಸಂಪರ್ಕ ಮಾಡ್ತಾರೆ. ಆಗ ಅದರ ಸರಸಂಘ ಚಾಲಕರಾಗಿರುವಂತಹ ಡಾಕ್ಟರ್ ಹೆಡಗೇವಾರ್ ಅವರು ಈ ಪ್ರಸ್ತಾಪವನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ. ನೋಡಿ, ಯಾವುದಾದ್ರೂ ಒಂದು ರೂಪದಲ್ಲಿ ಈಗ RSSನವರಿಗೆ ಕಾಂಗ್ರೆಸ್ ನಡೆಸ್ತಾ ಇದ್ದಂತಹ ಸ್ವಾತಂತ್ರ್ಯ ಹೋರಾಟದಲ್ಲಿ ನಂಬಿಕೆ ಇಲ್ಲದೆ ಹೋಗಿದ್ದರೆ ಅವರು ಬೇರೆ ರೂಪದಲ್ಲಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಬೇಕಾಗಿತ್ತು. ಈಗ ಇವರು ಸಶಸ್ತ್ರ ಕ್ರಾಂತಿಯ ಮೂಲಕವೇ ಹೋರಾಟ ಆಗಬೇಕು ಅಂತ ಸುಭಾಷ್ ಚಂದ್ರ ಬೋಸ್ ಅವರು ಹೊರಟಿದ್ದಾರೆ. ಎಲ್ಲರ ಗುರಿಯೂ ಸ್ವಾತಂತ್ರ್ಯವನ್ನು ಪಡೆಯುವುದು. ಆದರೆ ಇವರು ಕಾಂಗ್ರೆಸ್ ಜೊತೆಗೂ ಸೇರಲಿಲ್ಲ, ಸುಭಾಷ್ ಚಂದ್ರ ಬೋಸರ ಜೊತೆಗೂ ಸೇರಲಿಲ್ಲ, ಇವರು ತಾವೇ ಸ್ವಂತ ತಮ್ಮದೇ ನೆಲೆಗಟ್ಟಿನಲ್ಲಿ ಕೂಡ ಸ್ವಾತಂತ್ರ್ಯ ಹೋರಾಟವನ್ನು ಮಾಡಲಿಲ್ಲ. ಇವರು ಏನು ಮಾಡಿದ್ರು, ಇದಕ್ಕೆ ತದ್ವಿರುದ್ಧವಾಗಿ ಇವರು ಬ್ರಿಟಿಷರ ಜೊತೆಗೆ ಇವರು ಸೇರಿಕೊಂಡು ಸ್ವಾತಂತ್ರ್ಯ ಹೋರಾಟವನ್ನು ದುರ್ಬಲಗೊಳಿಸುವಂಥ ಕೆಲಸವನ್ನು ಇವರು ಮಾಡುತ್ತಲೇ ಬಂದರು. ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷ್ RSSನವರ ಪಾತ್ರ. ಈಗ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರ ಭಾರತ ವಿಭಜನೆ ಆಯಿತು. ಬರುವ ಸಂದರ್ಭದಲ್ಲಿ ವಿಭಜನೆ ಆಯಿತು. ಭಾರತದ ವಿಭಜನೆಗೆ ಕಾರಣಕರ್ತರು ಯಾರು? ಇದು BJPಯವರು ಎತ್ತುವಂಥ ದೊಡ್ಡ ಪ್ರಶ್ನೆ, RSSನವರು ಎತ್ತುವಂಥ ದೊಡ್ಡ ಪ್ರಶ್ನೆ. ನೀವು BJP ಅಂತ ಕರೀರಿ, RSS ಅಂತ ಕರೀಲಿ, ಯಾವುದಾದ್ರೂ ಅದು RSS. ಇವರು ಎತ್ತುವಂಥ ಪ್ರಶ್ನೆ ಏನು? ಭಾರತದ ದೇಶವನ್ನು ವಿಭಜನೆ ಮಾಡಿದವರು ಕಾಂಗ್ರೆಸ್ಸಿನವರು ಅನ್ನುವ ಆಪಾದನೆಯನ್ನು ಮತ್ತೆ ಮತ್ತೆ ಹೇಳ್ತಾರೆ. ಅಂದರೆ ಇದು ದೊಡ್ಡ ಸುಳ್ಳಿದು. ಭಾರತದ ವಿಭಜನೆಗೆ ಮೊದಲ ಬೀಜವನ್ನು ಬಿತ್ತಿದವರೇ ಸಾವರ್ಕರ್ ಅವರು. ನೋಡಿ, ಅವರು 1923ರಲ್ಲಿ ಆಗ ನಾನು ಉಲ್ಲೇಖ ಮಾಡಿದಂಥ ಒಂದು ಪುಸ್ತಕ ಬರೀತಾರೆ, ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವ ಅಂತ, ಅಂದರೆ ಹಿಂದುತ್ವದ ಅಗತ್ಯಗಳು ಅಂತ. ಈ ಪುಸ್ತಕದಲ್ಲಿ ಸಾವರ್ಕರ್ ಅವರು ಒಂದು ಪ್ರಶ್ನೆಯನ್ನು ಇಡ್ತಾರೆ, ಅಂದರೆ ಪ್ರತ್ಯೇಕ ಹಿಂದೂ ರಾಷ್ಟ್ರ ಆಗಬೇಕು ಅನ್ನುವಂಥ ಪ್ರಶ್ನೆಯನ್ನು ಅವರು ಅಲ್ಲಿ ಬರೀತಾರೆ. ಯಾವಾಗ 1923ರಲ್ಲಿ ಸಾವರ್ಕರ್ ಅವರು ಪ್ರತ್ಯೇಕ ಹಿಂದೂ ರಾಷ್ಟ್ರವನ್ನು ಅದರ ಒಂದು ಪರಿಕಲ್ಪನೆಯನ್ನು ತಂದರು, ಅದಕ್ಕೆ ಸರಿಯಾಗಿ ಆ ಕಡೆಯಿಂದ ಒಂದು ಪ್ರತಿಕ್ರಿಯೆ ಬರ್ತದೆ. 1930ರಲ್ಲಿ ಸರ್ ಮೊಹಮ್ಮದ್ ಇಕ್ಬಾಲ್ ಅನ್ನುವಂಥ ಒಬ್ಬ ಮನುಷ್ಯ ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರದ ಬೇಡಿಕೆಯನ್ನು ಇಡ್ತಾನೆ. ಅಂದರೆ ಈ ವಿಭಜನೆಯ ಮೊತ್ತ ಮೊದಲ ಬೀಜವನ್ನು ಬಿತ್ತಿದವರು ಸಾವರ್ಕರ್ ಅವರು.
ಹಿಂದೂ ಮಹಾಸಭಾದ ಸಾವರ್ಕರ್ ಅವರು. ಈ RSS ಅದರದ್ದೇ ಇನ್ನೊಂದು ರೂಪ, ಅದರ ಪ್ರೇರಣೆಯಿಂದಲೇ ಬೆಳೆದದ್ದು. ಇವತ್ತಿಗೂ ನೋಡಿ, ಸಾವರ್ಕರನ್ನು ಇವರು ತಮ್ಮ ದೈವ ಅಂತ ನಂಬ್ತಾರೆ, ಅವರ ಆದರ್ಶ ಅಂತ ನಮಗೆ ಅಂತ ಇವರು ನಂಬ್ತಾರೆ ಅಲ್ವಾ? ಹಾಗೆ ಸಾವರ್ಕರ್ ಅವರು ಎತ್ತಿದ ಪ್ರಶ್ನೆ ಅದಾನಂತರ ಹೆಮ್ಮರವಾಗಿ ಬೆಳೆಯಿತು. ಸತ್ಯ ಹೇಳುವುದಿದ್ದರೆ ಮಹಾತ್ಮ ಗಾಂಧೀಜಿಯವರು ಮತ್ತು ಜವಾಹರ್ಲಾಲ್ ನೆಹರು ಅವರು ಭಾರತ ವಿಭಜನೆಯನ್ನು ಖಂಡತುಂಡವಾಗಿ ವಿರೋಧ ಮಾಡಿದ್ದಾರೆ. ನೀವು ನೋಡ್ಬೋದು ಅದನ್ನು, ನಾನು ಹೇಳ್ತೇನೆ ಅಂತ ಯಾರು ನಂಬುದು ಬೇಡ. ನೀವು ಪುಸ್ತಕಗಳನ್ನು ಓದಬಹುದು, ಇತಿಹಾಸದ ಪುಸ್ತಕಗಳನ್ನು ಓದಬಹುದು, ಅಥವಾ ನೀವು ಬೇರೆ ವೆಬ್ ಸರ್ಚ್ ಮಾಡ್ಬೋದು, ಇವತ್ತು ಈಸಿಯಾಗಿ ಸಿಗ್ತದೆ. ಅಥವಾ AI ಆ್ಯಪ್ಗಳಿದೆ, ಅದರಲ್ಲಿ ಬರ್ತದೆ. ಮಹಾತ್ಮ ಗಾಂಧೀಜಿಯವರು ಭಾರತದ ವಿಭಜನೆಯನ್ನು ಒಪ್ಪಿದ್ರೋ ವಿರೋಧಿಸಿದ್ರೋ ಅದು ಬರ್ತದೆ ಅಲ್ವಾ, ಉತ್ತರ ಕೊಡ್ತದಲ್ಲ AI ಆ್ಯಪ್ಗಳು, ಅಥವಾ ವೆಬ್ಸೈಟ್ಸಲ್ಲಿ ಸಿಗ್ತದಲ್ಲ. ನೆಹರು ಅವರು ಏನು ಎಷ್ಟು ವಿರೋಧ ಮಾಡಿದರು ಅಂತ ಕಟ್ಟ ಕಡೆಗೆ ದೇಶಕ್ಕೆ ಅನಿವಾರ್ಯ ಆಯಿತು. ಗಾಂಧೀಜಿಯವರು ಕೊನೆಯ ಉಸಿರಿನವರೆಗೂ ಭಾರತದ ವಿಭಜನೆಯನ್ನು ಅವರು ಒಪ್ಪಿಕೊಳ್ಳಿಲ್ಲ. ಇದು ಹಿಂದೂಗಳ ಮತ್ತು ಮುಸಲ್ಮಾನರ ದೇಶ, ಇದು ಹಿಂದೂಗಳು ಮತ್ತು ಮುಸಲ್ಮಾನರು ಮತ್ತು ಬಹು ಸಂಸ್ಕೃತಿಯ ಈ ದೇಶ, ನಾವೆಲ್ಲ ಒಗ್ಗಟ್ಟಿಂದ ಪ್ರೀತಿಯಿಂದ ನಾವು ಸಹೋದರರಾಗಿ ಬಾಳಬೇಕು ಅಂತಲೇ ಅವರು ಕೊನೆ ಕೊನೆಗೆ ಪ್ರತಿಪಾದಿಸ್ತಾ ಬಂದರು. ಭಾರತ ವಿಭಜನೆ ಆಯಿತು. ವಿಭಜನೆಯ ಸಂದರ್ಭದಲ್ಲಿ ಕೋಮು ಗಲಭೆಗಳು, ಕೋಮು ದಳ್ಳೂರಿಗಳು ಇಡೀ ದೇಶದಲ್ಲಿ ವಿಶೇಷವಾಗಿ ಆ ಏನು ಬಾರ್ಡರಲ್ಲಿ ಆಯಿತು. ಆ ಕಡೆ ಹಿಂದೂಗಳಿಗೆ ಮುಸಲ್ಮಾನರು ಹೊಡೆಯೋದು, ಈ ಕಡೆ ಮುಸಲ್ಮಾನರಿಗೆ ಹಿಂದೂಗಳು ಹೊಡೆಯೋದು, ಒಟ್ಟು ರಕ್ತಪಾತ ಆಯಿತು. ಅದು ದೊಡ್ಡ ಕತೆ. ಅದು ಕೆಲವು ಕಡೆ RSSನವರು ಹಿಂದೂಗಳನ್ನ ರಕ್ಷಣೆ ಮಾಡಿದ್ದಾರೆ. ಇದು ಇದು ಐತಿಹಾಸಿಕ ಸತ್ಯ ಇದು. ಆದರೆ ರಕ್ಷಣೆ ಮಾಡುವುದರ ಜೊತೆಗೆ ಇವರು ಮುಸಲ್ಮಾನರನ್ನು ಕೂಡ ಟಾರ್ಗೆಟ್ ಮಾಡಿದ್ದಾರೆ, ಕೋಮು ಗಲಭೆಯನ್ನು ಪ್ರೇರೇಪಣೆಯನ್ನು ಕೂಡ ಮಾಡಿದ್ದಾರೆ. ನಾವು ಇವತ್ತಿನ ದಿವಸದಲ್ಲಿ ಕೂಡ ನೋಡ್ತಾ ಇದ್ದೇವಲ್ಲ, RSSನವರ ಪಾತ್ರ ಕೋಮು ಗಲಭೆಯಲ್ಲಿ ಏನು ಪಾತ್ರ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಇವತ್ತು ಕೂಡ ನೋಡ್ತಾ ಇದ್ದೇವೆ. ಹಾಗಿದ್ದರೆ ದೇಶದ ಸ್ವಾತಂತ್ರ್ಯ ಪಡೆದ ಸಂದರ್ಭದಲ್ಲಿ ಕೂಡ ಒಂದು ರೆಸ್ಪಾನ್ಸಿಬಲ್ ಒಂದು ಸಂಘಟನೆಯಾಗಿ, ಜವಾಬ್ದಾರಿಯುತ ಸಂಘಟನೆಯಾಗಿ ಇವರು ಬೆಳೆದು ಬರಲೇ ಇಲ್ಲ. ಆ ಸ್ವಾತಂತ್ರ್ಯ ನಂತರ, ಸ್ವಾತಂತ್ರ್ಯ ಬಂದ ನಂತರ ಈ ದೇಶ ಇವತ್ತಿನವರೆಗೆ ಪ್ರಗತಿಯ ಹಾದಿಯಲ್ಲಿ ನಾವು ನಡೀತಾ ಬಂದಿದ್ದೇವೆ. ಈ ದೇಶ ಕಟ್ಟುವುದರಲ್ಲಿ RSSನ ಸಂಘ ಪಾತ್ರ ಏನು ನೋಡಿ. ಈ ದೇಶ ಹೇಗಿತ್ತು ಸ್ವಾತಂತ್ರ್ಯ ಸಿಕ್ಕಿದಾಗ ಅನ್ನೋದು ನಮಗೆಲ್ಲ ಗೊತ್ತು. ಒಂದು ಗುಂಡು ಸೂಜಿ ಕೂಡ ಇಲ್ಲಿ ತಯಾರಾಗ್ತಿರ್ಲಿಲ್ಲ, ಅದಕ್ಕೆ ಕೂಡ ನಾವು ಪರದೇಶಿಯರನ್ನು ಅವಲಂಬನೆ ಮಾಡಬೇಕಾಗಿತ್ತು. ಇಂಥ ಈ ದೇಶದಲ್ಲಿ ಇದು ಒಂದು ದೊಡ್ಡ ಅಭಿವೃದ್ಧಿ ಇಲ್ಲದ ದೇಶ, ಹಣ ಇಲ್ಲದ ದೇಶ ಆಗಿದ್ದರೆ ಈ ದೇಶದ ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು? ಇಲ್ಲಿ ಉಳ್ಳವರು ಇಲ್ಲದವರು ಅನ್ನುವ ಎರಡು ವರ್ಗ ಇತ್ತು. ಇನ್ನು ಜಾತಿಯನ್ನು ಆಧಾರವಾಗಿಟ್ಟು ನೋಡಿದರೆ ಮೇಲ್ವರ್ಗ, ಮಧ್ಯಮ ವರ್ಗ, ಕೆಳವರ್ಗ, ಕೀಳುವರ್ಗ, ಬೇರೆ ಬೇರೆ ಹಂತದ ವರ್ಗಗಳಿತ್ತು.
ಮೇಲ್ವರ್ಗ ಎಲ್ಲ ಸಂಪತ್ತನ್ನು ತನ್ನ ಕೈವಶ ಮಾಡಿಕೊಂಡಿತ್ತು. ಮೇಲ್ವರ್ಗಗಳು ಎಲ್ಲ ವಿದ್ಯೆಯನ್ನು ಕೂಡ ತಮ್ಮ ಕೈವಶ ಮಾಡಿಕೊಂಡಿದ್ದರು. ಮೇಲ್ವರ್ಗದವರು ಇಡೀ ಸಂಪತ್ತನ್ನು ತಮ್ಮ ಕೈವಶ ಮಾಡಿಕೊಂಡಿದ್ದರು. ಈ ವರ್ಗ ಮೇಲಿಂದ ಕೆಳಗೆ ಬಂದ ಹಾಗೆ ನೋಡಿ, ಈ ಏನು ನಮ್ಮ ಈ ಜಾತಿ ಪದ್ಧತಿಯಲ್ಲಿ ನಾವೀಗ ಬ್ರಾಹ್ಮಣರನ್ನು ಮೇಲ್ವರ್ಗದವರು ಅಂತ ಕರೀತೇವೆ. ಈ ಮೇಲ್ವರ್ಗದಿಂದ ಕೆಳವರ್ಗ ಅದು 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 ನೇರವಾಗಿ ಕೆಳಗೆ ಅದೊಂದು ಸ್ಟ್ರೈಟ್ ಲೈನ್ ಆಗಿ ಇಲ್ಲ, ಅದೊಂದು ಏನು ಅದು ಒಂದು ಒಂದು ಆರ್ಕಿನ ಹಾಗೆ ಅಥವಾ ಒಂದು ಕರುವಿನ ಹಾಗೆ ಮೇಲಿಂದ ಕೆಳಕ್ಕೆ ಬರ್ತದೆ. ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಈ ಚಾತುರ್ವರ್ಣ್ಯ ವರ್ಣ ಆದರೆ ಆ ಚಾತುರ್ವರ್ಣ ಹೋಗಿ ಈಗೇನಾಗಿದೆ, ಬ್ರಾಹ್ಮಣರು ಅವರ ನಂತರ ಇನ್ನೊಂದು ಏನು ಸ್ವಲ್ಪ ಅವರಿಗಿಂತ ಕೆಳವರ್ಗ, ಅದಕ್ಕಿಂತ ಒಂದಷ್ಟು ಸ್ವಲ್ಪ ಕೆಳವರ್ಗ, ಅದರಿಂದ ಕೆಳವರ್ಗ, ಈ ಥರದ ಬೇರೆ ಬೇರೆ ವರ್ಗಗಳು, ಕಟ್ಟ ಕಡೆಗೆ ಪಂಚಮರು. ನಾವು ಯಾರನ್ನು ಇವತ್ತು SCಗಳು ಅಂತ ಕರೀತೇವೆ, ನಾವು ಇವತ್ತು ಯಾರನ್ನ STಗಳು ಅಂತ ಕರೀತೇವೆ, ಏನು ಶೆಡ್ಯೂಲ್ಡ್ ಟ್ರೈಬ್ಸ್ ಮತ್ತು ಶೆಡ್ಯೂಲ್ಡ್ ಕಾಸ್ಟ್, ಇವರು ಸಮಾಜದ ತೀರ ಕೆಳವರ್ಗದಲ್ಲಿದ್ದವರು. ಈಗ ಒಟ್ಟು ಇಡೀ ಸಮಾಜ ಒಂದು ರೀತಿಯ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಇತ್ತು. ಈ ಸಂದರ್ಭದಲ್ಲಿ ದೇಶವನ್ನು ಆಡಳಿತದಲ್ಲಿ ಪಡ್ಕೊಂಡಂಥ ಏನು ಜವಾಹರ್ಲಾಲ್ ನೆಹರು ಅವರ ಏನು ಸರ್ಕಾರ ಈ ದೇಶಕ್ಕೆ ಏನು ಮಾಡಬೇಕು ಅನ್ನೋದನ್ನು ಚಿಂತನೆ ಮಾಡ್ತಾ ಹೋಯಿತು. ಈಗ ಒಂದು ಕಡೆ ಸರ್ಕಾರ, ಒಂದು ಕಡೆ RSS. ನೋಡಿ, ಇಬ್ಬರ ಪಾತ್ರ ಏನಾಯಿತು, ಇಬ್ಬರು ಏನು ಕೊಡುಗೆಯನ್ನು ಕೊಟ್ಟರು. 100 ವರ್ಷಗಳ ಇತಿಹಾಸ ಇರುವ RSS ತಮ್ಮ ಇತಿಹಾಸದಲ್ಲಿ ಯಾವತ್ತಾದರೂ ಒಂದಾದರೂ ಬಾರಿ ಈ RSSನವರು ಯಾವತ್ತೂ ಸಮಾಜದ ತುಳಿತಕ್ಕೊಳಗಾದ ವರ್ಗಗಳ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದುಂಟ? ಅವರ ಬಗ್ಗೆ ಏನಾದರೂ ಚಿಂತನೆ ಮಾಡಿದ್ದುಂಟ? ಅವರಿಗೋಸ್ಕರ ಒಂದು ಪ್ರೋಗ್ರಾಮ್ ಮಾಡಿದ್ದುಂಟ? ನೋಡಿ, ಸರ್ಕಾರ ನೆಹರು ಅವರು ಸಂವಿಧಾನ, ನೆಹರು ಅವರು ಪ್ರಧಾನಿಯಾಗಿರುವಾಗ ಸಂವಿಧಾನ ರಚನೆ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯ ಬೃಹತ್ ಜವಾಬ್ದಾರಿಯನ್ನು ಹೊತ್ತುಕೊಳ್ತಾರೆ. ಅವರು ಇಡೀ ವಿಶ್ವದ ಎಲ್ಲ ಸಂವಿಧಾನಗಳನ್ನು ಕೂಡ ಅವರು ಏನು ಅದನ್ನು ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ಎಲ್ಲದರ ಸಾರವನ್ನು ಒಟ್ಟುಗೂಡಿಸ್ತಾರೆ. ಆಮೇಲೆ ಅವರದ್ದೇ ಪರಿಕಲ್ಪನೆಯಲ್ಲಿ ಈ ದೇಶದಲ್ಲಿ ಹಿಂದೆ ಇರುವವರನ್ನು ಹೇಗೆ ಮುಂದೆ ತರಬಹುದು, ಹಿಂದುಳಿದವರು, ತುಳಿತಕ್ಕೊಳಗಾದವರು, ದಲಿತರು, ಇವರಿಗೆಲ್ಲ ಏನು ಪರಿಹಾರ ಕೊಡ್ಬೋದು ಅನ್ನುವುದನ್ನು ಅವರು ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಎಲ್ಲ ವರ್ಗಗಳಿಗೂ ನ್ಯಾಯವನ್ನು ಒದಗಬಲ್ಲಂತಹ ಒಂದು ಸಂವಿಧಾನದ ರಚನೆ ಆಗ್ತದೆ. ಇದರ ಶ್ರೇಯಸ್ಸನ್ನು ನಾವು ನೆಹರು ಅವರಿಗೂ ಕೊಡಬೇಕು, ಅಂಬೇಡ್ಕರಿಗಂತೂ ಅದು ಪ್ರಶ್ನೆ ಇಲ್ಲ, ಅವರಿಗೆ ಶ್ರೇಯಸ್ಸು ಸಲ್ತದೆ, ನೆಹರು ಅವರಿಗೂ ಕೊಡಬೇಕು, ಕಾಂಗ್ರೆಸ್ಸಿಗೂ ಕೊಡಬೇಕಾಗ್ತದೆ ಅಲ್ವಾ? RSS ಏನು ಮಾಡಿದೆ ನೋಡಿ, ಮೀಸಲಾತಿಯನ್ನು ತಂದಿದೆ.
ಮೀಸಲಾತಿಯನ್ನು ತಂದದ್ದು ಅಂಬೇಡ್ಕರ್ನ ಚಿಂತನೆಯ ಫಲವಾಗಿ ಕಾಂಗ್ರೆಸ್ಸಿನವರು ಮೀಸಲಾತಿಯನ್ನು ತಂದರು. RSSನ ಅಭಿಪ್ರಾಯ ಏನು ಮೀಸಲಾತಿಯ ಬಗ್ಗೆ? ಈಗ RSSನಲ್ಲಿ ಇರುವ ಎಲ್ಲ ಮೇಲ್ವರ್ಗದ ಜನ, ಅಲ್ಲಿ ಅದರ ಪ್ರಮುಖ ಸ್ಥಾನದಲ್ಲಿರುವುದೆಲ್ಲರೂ ಮೇಲ್ವರ್ಗದವರು ನಾವು ನೋಡಿದ್ದೇವೆ. ಅವರ ಪ್ರತಿಕ್ರಿಯೆ ಏನು? ಮೀಸಲಾತಿ ನಿಲ್ಲಬೇಕು, ಮೀಸಲಾತಿ ಏನು ಮೇಲ್ವರ್ಗಗಳಿಗೂ ಮೀಸಲಾತಿ ಕೊಡಬೇಕು. ಅದಕ್ಕೆ EWS ಅನ್ನು ತಂದದ್ದು ಮೋದಿ ಸರ್ಕಾರ. ಮೀಸಲಾತಿಯ ಬಗ್ಗೆ ಅವರದ್ದು ವಿರೋಧ ಇದೆ. ಇನ್ನು ಅನ್ಟಚಬಿಲಿಟಿ ಇತ್ತು, ಒಬ್ಬರು ಮನುಷ್ಯನನ್ನು ಮನುಷ್ಯ ಮುಟ್ಟದೇ ಇರುವಂಥ ಸ್ಥಿತಿ ಇತ್ತು ಜಾತಿಯ ಆಧಾರದಲ್ಲಿ. ಒಂದು ಮಡಿಕೆಯಲ್ಲಿ ನೀರಿನ ಪಾತ್ರೆ ಇದೆ, ಒಂದು ಶಾಲೆಯಲ್ಲಿ ನೀರಿದ್ದರೆ, ಪಾತ್ರದಲ್ಲಿ ನೀರಿದ್ದರೆ, ಅಂಬೇಡ್ಕರ್ ಅವರು ಅದನ್ನು ಅನುಭವಿಸಿದವರು. ಶಾಲೆಯಲ್ಲಿರುವ ನೀರಿನ ಹೂಜಿಗೆ ದಲಿತ ಮಕ್ಕಳಿಗೆ ಅದನ್ನು ಮುಟ್ಟುವ ಅಧಿಕಾರ ಇಲ್ಲ, ಅದನ್ನು ಕುಡಿಯುವ ಅಧಿಕಾರ ಇಲ್ಲ, ತರಗತಿಯಿಂದ ಹೊರಗೆ ಕೂತು ಪಾಠ ಕೇಳಬೇಕಾಗಿತ್ತು. ಇದನ್ನು ಮೆಟ್ಟಿ ನಿಂತದ್ದು ಯಾವುದು? ಈ ಅಸ್ಪೃಶ್ಯತಾ ನಿವಾರಣಾ ಕಾಯ್ದೆಗಳನ್ನು. ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕೆ ಮೊದಲೇ ಅಸ್ಪೃಶ್ಯತೆಯ ವಿರೋಧವನ್ನು ಮಾಡ್ತಾರೆ. ಅವರು ನಮ್ಮ ಸಹೋದರರನ್ನು ನಾವು ಪ್ರಾಣಿಗಳಾಗಿ ನಡೆಸಿಕೊಳ್ಳಬಾರದು, ನಾವು ಬ್ರಿಟಿಷರು ನಮ್ಮನ್ನು ಹೇಗೆ ನಡೆಸಿಕೊಂಡಿದ್ದೇವೆಯೋ ಹಾಗೆ ನಾವು ನಮ್ಮದೇ ಸಹೋದರರನ್ನು ನಡೆಸಬಾರದು ಅಂತ ಗಾಂಧೀಜಿಯವರು ಹೇಳ್ತಾರೆ. ಆನಂತರ ಇದು ಅಸ್ಪೃಶ್ಯತೆಯ ವಿರುದ್ಧ ಕಠಿಣವಾದ ಕಾನೂನುಗಳು ಬರ್ತದೆ. ಇದರಲ್ಲಿ RSSನ ಕೊಡುಗೆ ಏನು? ಅಟ್ರಾಸಿಟಿ ಕೇಸುಗಳು, ಜಾತಿಯ ಕಾರಣದಿಂದ ಒಬ್ಬನ ಮೇಲೆ ಆಗುವಂಥ ಹಲ್ಲೆ, ದೈಹಿಕ ಹಲ್ಲೆ, ಮಾನಸಿಕ ಹಲ್ಲೆ, ಅವು ಬೈಗುಳ, ಜಾತಿ ಹೆಸರೇಳಿ ಬೈಗುಳ, ನೀನು ಕೀಳು ಜಾತಿಯವನು, ಇದರಿಂದ ಯಾರು ರಕ್ಷಣೆ ಮಾಡಿದ್ಯಾರು? ಇವತ್ತು ನೋಡ, ಮಾಡಲಿ ನೋಡ, ಯಾರಾದರೂ ಸಮಾಜದ ಕೆಳವರ್ಗಗಳನ್ನು ಯಾರಾದರೂ ಜಾತಿ ಹೆಸರಿನಿಂದ ಅವರನ್ನು ಹೀಯಾಳಿಸಲಿ ನೋಡ, ಅದು ಅವರಿಗೆ ರಕ್ಷಣೆಯನ್ನು ಕೊಡ್ತದೆ. ನಾವು ಚಿಕ್ಕದಿರುವಾಗ ನೋಡಿದ್ದೇವೆ ನಾವು ಆ ಥರದ ಬೈಗುಳುಗಳು, ಕೆಟ್ಟ ಬೈಗುಳುಗಳು. ಒಬ್ಬ ಮನುಷ್ಯ ಕೂತಲ್ಲೇ ಸಣ್ಣಗಾಗಿ ಹೋಗಬೇಕು, ಈ ಭೂಮಿ ತನ್ನನ್ನು ಬಾಯಿ ಬಿಟ್ಟು ನುಂಗಬಾರದು ಅನ್ನುವಂಥ ಏನು ಹತಾಶ ಸ್ಥಿತಿಗೆ ಒಬ್ಬ ವ್ಯಕ್ತಿ ಬರಬೇಕು ಜಾತಿಯ ಕಾರಣದಿಂದ ಅವನನ್ನು ಹೀಯಾಳಿಸಿದರೆ. ಬದಲಾಯಿಸಲಿಕ್ಕಾಗುವುದಿಲ್ಲಲ್ಲ ಜಾತಿಯನ್ನು. ನೀನು ಕೀಳು ಜಾತಿ, ನೀನು ನನ್ನ ಮುಟ್ಟಬಾರದು, ನೀನು ಮನೆಯೊಳಗೆ ಬರಬಾರ್ದು, ಈ ರೀತಿಯ ಏನು ಪರಿಸ್ಥಿತಿಯಿಂದ ಹೊರಗೆ ತಂದ ಈ ಏನು ನಮ್ಮ ದೇಶದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ, ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ RSSನ ಕೊಡುಗೆ ಏನು? SC ಆಯೋಗಗಳಾಯಿತು, ಆಯಿತಾ, ಅವರಿಗೆ ವಿದ್ಯಾರ್ಥಿ ವೇತನಗಳು ಸಿಗಲಿಕ್ಕೆ ಆರಂಭ ಆಯಿತು. ದೇವಾಲಯಕ್ಕೆ ಪ್ರವೇಶ ಇರಲಿಲ್ಲ, ಬಹಳಷ್ಟು ಹೋರಾಟ ಆಗಿದೆ. ದೇವಾಲಯ ಪ್ರವೇಶಕ್ಕೆ ಗಾಂಧೀಜಿಯವರು ಹೋರಾಟ ಮಾಡಿದ್ದಾರೆ, ನೆಹರು ಅವರು ಹೋರಾಟ ಮಾಡಿದ್ದಾರೆ, ಅವರು ಕಾಂಗ್ರೆಸ್ನವರಲ್ಲದೆ ಬೇರೆಯವರು ಮಾಡಿದ್ದಾರೆ ಹೋರಾಟ, ನಾರಾಯಣ ಗುರುಗಳು ಹೋರಾಟ ಮಾಡಿದ್ದಾರೆ. ನಾರಾಯಣ ಗುರುಗಳೇನು ಇವರು ದಲಿತರಲ್ಲ, ಅವರು ಹಿಂದುಳಿದ ವರ್ಗಕ್ಕೆ ಸೇರಿದವರು, ಅವರು ದಲಿತರಿಗೋಸ್ಕರ ಕೆಲಸ ಮಾಡಿದ್ದಾರೆ. ಆಮೇಲೆ ಫುಲೆ ಅವರು ಕೆಲಸ ಮಾಡಿದ್ದಾರೆ. ಎಷ್ಟು ಸಾವಿರಾರು ಜನ ಕೆಲಸ ಮಾಡಿದ್ದಾರೆ. RSSನಲ್ಲಿ ಇಲ್ಲದವರು, ಕಾಂಗ್ರೆಸ್ಸಿನಲ್ಲಿಯೂ ಇಲ್ಲದವರು, ಕಾಂಗ್ರೆಸ್ಸಿನಲ್ಲಿ ಇದ್ದವರು ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ಸಿನಲ್ಲಿ ಇಲ್ಲದವರು ಕೆಲಸ ಮಾಡಿದ್ದಾರೆ.
ಸಮಾಜದ ವರ್ಗ ತಾರತಮ್ಯವನ್ನು ಕಡಿಮೆ ಮಾಡಬೇಕು, ಹಿಂದುಳಿದ ವರ್ಗಗಳಿಗೆ ನ್ಯಾಯವನ್ನು ಕೊಡಬೇಕು, ಅಸ್ಪೃಶ್ಯರಿಗೆ ನ್ಯಾಯವನ್ನು ಕೊಡಬೇಕು, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ ನ್ಯಾಯವನ್ನು ಕೊಡಬೇಕು ಅನ್ನುವಂಥ ಹೋರಾಟ ಈ ದೇಶದಲ್ಲಿ RSS ಒಂದನ್ನು ಬಿಟ್ಟು ಬಾಕಿ ಎಲ್ಲರೂ ಮಾಡಿದ್ದಾರೆ. RSS ಯಾಕೆ ಮಾಡಲಿಲ್ಲ? ಏನು ಅವರಿಗೆ ಜವಾಬ್ದಾರಿ ಇಲ್ವಾ? ಅವರಿಗೆ ಇದನ್ನು ನೋಡುವಾಗ ಇವರಿಗೆ ಕಣ್ಣು ಕಾಣುವುದಿಲ್ವ? ಇವರಿಗೆ ಅಸ್ಪೃಶ್ಯತೆ ಕಣ್ಣಿಗೆ ಬೀಳಲಿಲ್ವಾ? 1925ರಲ್ಲಿ ಸ್ಥಾಪನೆ ಆಗಿದೆ ಅಲ್ಲ, ಅವತ್ತಿನಿಂದ ಇವತ್ತಿನವರೆಗೆ ಇವರು ಅಸ್ಪೃಶ್ಯತೆ ಬಗ್ಗೆ ಆಗಲಿ, ಹಿಂದುಳಿದ ವರ್ಗಗಳ ಏನು ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡುವ ವಿಷಯದಲ್ಲಿ ಆಗಲಿ, ಅವರಿಗೆ ಆರ್ಥಿಕ ನ್ಯಾಯವನ್ನು ಕೊಡುವ ವಿಷಯದಲ್ಲಿ ಆಗಲಿ, ಅವರಿಗೆ ವಿದ್ಯೆಯನ್ನು ಕೊಡುವುದರಲ್ಲಿ ಆಗಲಿ, ಮೀಸಲಾತಿಯನ್ನು ಕೊಡುವುದರಲ್ಲಿ ಆಗಲಿ, ಒಂದೇ ಒಂದು ಅಭಿಪ್ರಾಯ RSS ಅದರ ಇಡೀ ತನ್ನ 100 ವರ್ಷಗಳ ಇತಿಹಾಸದಲ್ಲಿ ಎಂದಾದರೂ ಒಂದು ಮಾತನಾಡಿದ್ದುಂಟ? ಅದಕ್ಕೆ ವಿರುದ್ಧವಾಗಿ ಇದಕ್ಕೆ ಎಲ್ಲಕ್ಕೂ ವಿರೋಧವನ್ನೇ RSS ಮಾಡ್ತಾ ಬಂದದ್ದು. ನಿಮಗೆ ಮಂಡಲ ಆಯೋಗದ ವರದಿಯನ್ನು VP Singh ಅವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳಾಗಿರುವಾಗ ಅದು ಜಾರಿಗೆ ತರ್ತಾರೆ. ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿಗಳಾಗಿರುವಾಗ ಈ ಆಯೋಗವನ್ನು ರಚನೆ ಮಾಡ್ತಾರೆ. ಏನು ಮೀಸಲಾತಿಯ ದರ ಎಷ್ಟಿರಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ಮೀಸಲಾತಿ ಸಿಗಬೇಕು, ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ, ಉದ್ಯೋಗಗಳಲ್ಲಿ ಹಿಂದುಳಿದವರಿಗೆ ಯಾವ ರೀತಿ ಮೀಸಲಾತಿಯನ್ನು ಕೊಡ್ಬೋದು ಅನ್ನುವ ಆಯೋಗಕ್ಕೆ ಮಂಡಲವರನ್ನು ಅಧ್ಯಕ್ಷರನ್ನು ಮಾಡಿ ಅವರ ಮೂಲಕ ವರದಿಯನ್ನು ತರಿಸಿಕೊಳ್ತದೆ. ಆ ವರದಿ VP Singh ಅವರ ಅವಧಿಯಲ್ಲಿ, ಆಗ ಸಮ್ಮಿಶ್ರ ಸರ್ಕಾರ ಇತ್ತು, VP Singh ಅವರು ಪ್ರಧಾನಮಂತ್ರಿಗಳಾಗಿದ್ದರು, LK Advani ಅವರು ಉಪ ಪ್ರಧಾನಮಂತ್ರಿಗಳಾಗಿದ್ದರು. ಸಮ್ಮಿಶ್ರ ಸರ್ಕಾರ, BJP ಮತ್ತು ಜನತಾದಳದ ಸಮ್ಮಿಶ್ರ ಸರ್ಕಾರ. ಏನಾಯಿತು ಮಂಡಲ ಆಯೋಗದ ವರದಿ ಬಂದಾಗ? ಹಿಂದುಳಿದ ವರ್ಗಗಳ ಮತ್ತು ದಲಿತರ, ಈ ಸಮಾಜದ ಶೋಷಿತರ, ಬುಡಕಟ್ಟು ಜನಾಂಗಗಳ, ಆಮೇಲೆ ಯಾರು ಈ ಗುಡ್ಡಗಾಡು ಪ್ರದೇಶದ ಜನ, ಆದಿವಾಸಿಗಳ ಬಗ್ಗೆ ಸುಧಾರಣೆಯನ್ನು ಮಾಡಬೇಕು ಅಂತ ಮಂಡಲ ಆಯೋಗದ ವರದಿಯನ್ನು VP ಸಿಂಗ್ರವರು ಯಾವಾಗ ಜಾರಿ ಮಾಡಿದ ತಕ್ಷಣ BJP ರಥಯಾತ್ರೆ ಹೊರಡ್ತಾರೆ, ಮಂಡಲದಕ್ಕೆ ಎದುರು ರಾಮನನ್ನು ತಂದಿಡ್ತಾರೆ, ಸರ್ಕಾರ ಬಿದ್ದು ಹೋಗ್ತದೆ. ನಿಮಗೆ ಗೊತ್ತಿರ್ಬೋದು, ಇದೇ ಜಟಾಪಟಿಯಲ್ಲಿ VP Singh ಅವರ ಸರ್ಕಾರ ಬಿದ್ದು ಹೋಗ್ತದೆ. ಮಂಡಲ ಆಯೋಗದ ವಿರುದ್ಧ ಅನೇಕ ಪ್ರತಿಭಟನೆಗಳಾಗ್ತದೆ. ಇವೆಲ್ಲವನ್ನು RSS ಬೆಂಬಲಿಸ್ತದೆ. ಅಂದರೆ ಹಿಂದುಳಿದ ವರ್ಗಗಳ ಬಗ್ಗೆ ಪ್ರೋಗ್ರಾಮ್ ಏನಿದೆ RSSಗೆ? ಹಿಂದುಳಿದ ವರ್ಗಗಳ ಬಗ್ಗೆ ಒಂದು ದಿವಸ ಆದರೂ ಇವರು ಮಾತನಾಡಿದ್ದಿದೆಯಾ? ಯಾಕೆ ಹೀಗಾಗಿದೆ ಅಂತ ಹೇಳಿದರೆ, RSS ಮೂಲಭೂತವಾಗಿ ಮನುವಾದವನ್ನು ನಂಬ್ತದೆ. ಅವರು ಏನು ನಮ್ಮ ಸಂವಿಧಾನವನ್ನು ಕೂಡ ವಿರೋಧ ಮಾಡಿದ್ದಾರೆ ಅವರು. ಯಾವಾಗ ಸಂವಿಧಾನ ರಚನೆಯ ಸಂದರ್ಭದಲ್ಲಿ RSSನವರು ನಮ್ಮ ದೇಶಕ್ಕೆ ಸಂವಿಧಾನ, ಅಂಬೇಡ್ಕರ್ ಬರೆದ ಸಂವಿಧಾನ ಆಗಬಾರದು, ಈ ದೇಶಕ್ಕೆ ಏನು ಮನು ಬರೆದಂತಹ ಮನುಸ್ಮೃತಿ ಈ ದೇಶದ ಸಂವಿಧಾನ ಆಗಬೇಕು, ಅದರ ಅಂಶಗಳಿರುವಂತಹ ಸಂವಿಧಾನ ಆಗಬೇಕು ಅಂತ ಅವರು ಅದನ್ನು ವಿರೋಧವನ್ನು ಮಾಡ್ತಾರೆ. ಅದರ ನಂತರ ಇವತ್ತಿನವರೆಗೆ ಅವರು ಮನುವಾದವನ್ನೇ ಪೋಷಿಸುತ್ತಾ ಬಂದದ್ದಲ್ಲದೆ ಅವರು ಬೇರೆ ಏನನ್ನು ಪೋಷಣೆ ಮಾಡಿದ್ದಾರೆ. ಕೇವಲ ಮುಸಲ್ಮಾನರ ವಿರೋಧ ಅನ್ನುವುದನ್ನು ಮುಂದೆ ಇಟ್ಟು ಮುಸಲ್ಮಾನರ ಮೇಲೆ ಹಗೆತನ ಅನ್ನುವುದನ್ನು ತೋರ್ಪಡಿಸ್ತಾ ಇವರು ಪರೋಕ್ಷವಾಗಿ ಮನುವಾದವನ್ನು ಈ ದೇಶದಲ್ಲಿ ಜಾರಿ ಮಾಡಲಿಕ್ಕೆ ಹೊರಟಿದ್ದಾರೆ. ನೀವು ನೋಡಿ, ಸಂಘದ ತುತ್ತ ತುದಿಯಿಂದ ಕಟ್ಟ ಕಡೆಯವರೆಗೂ ಅದನ್ನು ಮುನ್ನಡೆಸುವವರು ಯಾರು? 6 ಜನ ಸರಸಂಘ ಚಾಲಕರು ಇಲ್ಲಿಯವರೆಗೆ ಆಗಿ ಹೋಗಿದ್ದಾರೆ. ಒಬ್ಬರು ರಜ್ಜುಬಯ್ಯ ಅನ್ನುವಂಥ ಒಬ್ಬರು ಕ್ಷತ್ರಿಯ ಸರಸಂಘ ಚಾಲಕರನ್ನು ಬಿಟ್ಟರೆ ಉಳಿದ 5 ಜನ ಸರಸಂಘ ಚಾಲಕರು ಅವರು ಬ್ರಾಹ್ಮಣರು.